ಒಂದು ರಾಮ್ ಕಾಮ್ ಹೇಳ್ಬೋದು. ಆ್ಯಂಡ್ it is about ಒಂದು ಲಾಕ್ನ ಹೆಂಗೆ ಅನ್ಲಾಕ್ ಮಾಡ್ತಾರೆ, ಈ ಲಾಕ್ ಏನು ಅಂತ ಅದೇ ಇದಕ್ಕೆ the whole story. Like ಒಂದು ಸಿಚುವೇಶನ್ ಇರುತ್ತೆ ಆ್ಯಂಡ್ how Raghava ಅದು ಅನ್ಲಾಕ್ ಮಾಡ್ತಾರೆ ಅಂತ. ಆ್ಯಂಡ್ ಅದ್ರ ಪ್ಯಾರಲಲ್ ಟ್ರ್ಯಾಕು ಕಾಮಿಡಿ ಇರುತ್ತೆ, ರೊಮ್ಯಾನ್ಸ್ ಇರುತ್ತೆ, ಫೈಟ್ಸ್ ಇರುತ್ತೆ. So it is basically about a lock that we trying to unlock.
Okay, family oriented.
Family oriented, ಹೌದು.
ಈ ಇದರ ಏನು ಮೂವಿಯಲ್ಲಿ ನಿಮ್ಮ ಪಾತ್ರ ಯಾವ ರೀತಿ?
ಸೊ ನನ್ನ ಪಾತ್ರ ಹೆಸರು ಜಾನಕಿ ಅಂತ. Janaki is an archaeologist in the film. So ಅದು ತುಂಬ ಚೆನ್ನಾಗಿತ್ತು. ನಮ್ಮ ಚಿತ್ರದುರ್ಗದಲ್ಲಿ ನಾವು ಶೂಟ್ ಮಾಡಿದ್ವಿ. ಅಲ್ಲಿ ಒಂದು ಫೀಲ್ಡಲ್ಲಿ, ಲೈಕ್ ಆ್ಯಕ್ಚುಯಲ್ ಆರ್ಕಿಯಾಲಜಿಕಲ್ ಸೈಟಲ್ಲಿ ನಾವು ಹೋಗಿ ಶೂಟ್ ಮಾಡಿದ್ವಿ. ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆಲ್ಸೋ it was a ಹೊಸ ಒಂದು ಕ್ಯಾರೆಕ್ಟರು, ಒಂದು ರೋಲ್ ಪ್ಲೇ ಮಾಡೋಕ್ಕೆ ಸಿಕ್ತು. ಸೊ ಅದು ತುಂಬ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಆಲ್ಸೋ ಆ ಥರ ಒಂದು ಕಾಂಬಿನೇಷನ್ ಸೀನ್ಸ್ ನನ್ನ ಇರಲಿಲ್ಲ ಇದಕ್ಕೆ ಮುಂಚೆ ಬೇರೆ ಸಿನಿಮಾದಲ್ಲಿ. ಸೊ because ಎಲ್ಲ ಆರ್ಟಿಸ್ಟ್ ಜೊತೆ ನನಗೆ ಒಂದು ಸೀನ್ ಇದೆ. I think that not just the hero ಜೊತೆ, ಬಟ್ ಎಲ್ಲ ಆರ್ಟಿಸ್ಟ್ ಜೊತೆನೂ ನನಗೆ ಸೀನ್ಸ್ ಇದೆ. So I think that was very exciting.
Okay, ನಿಮ್ಮ ಮತ್ತು ಹೀರೋ ಕೆಮಿಸ್ಟ್ರಿ ಯಾವ ರೀತಿಯಾಗಿ?
So of course, as you can see, ತುಂಬ ಚೆನ್ನಾಗಿದೆ. I mean, it feels like cinema ನೋಡುವಾಗ ಗೊತ್ತಾಗುತ್ತೆ ಹೆಂಗ್ ಎಷ್ಟು ಕೆಮಿಸ್ಟ್ರಿ ಇದೆ and how the chemistry breaks also and how it is brought back ಕೂಡ. ಅದು ತುಂಬ ಎಕ್ಸೈಟಿಂಗ್ ಆಗಿರುತ್ತೆ. ಆ್ಯಂಡ್ ಆಲ್ಸೋ ಅಫ್ಕೋರ್ಸ್ ಬೇರೆ ತುಂಬ ಸೀನ್ಸ್ ಇದೆ. And also the songs are really great. So ಆ ಸಾಂಗ್ಸಲ್ಲಿ ಗೊತ್ತಾಗುತ್ತೆ ಎಷ್ಟು ಕೆಮಿಸ್ಟ್ರಿ ಇದೆ ಅಂತ ಆ್ಯಂಡ್ ಕತೆ ಎಲ್ಲಿ ಹೋಗುತ್ತೆ ಅಂತ. I think that's also very exciting part of the story.
Movie romantic side?
Rom com ಹೇಳ್ಬೋದು. Yeah, rom com. Yeah, completely romantic ಅಲ್ಲ, ಕಾಮಿಡಿ ಕೂಡ ಇದೆ. ಸೊ ಯಾ.
ಇನ್ನು ಎಷ್ಟು ಸಾಂಗ್ಸ್ಗಳಿದ್ದಾವೆ?
ರಿಲೀಸ್ ಮಾಡೋಕ್ಕ? I mean, L
ಅಲ್ಲ, ಸಿನಿಮಾದಲ್ಲಿ ಓವರ್ ಆಲ್ ಎಷ್ಟು ಸಾಂಗ್ಸ್?
ಇವಾಗ ನಿನ್ನೆ ಸರ್ ಹೇಳಿದ್ರು ದಟ್ ಇನ್ನೊಂದು ಸಾಂಗ್ ಆ್ಯಡ್ ಮಾಡಿದ್ದಾರೆ. So I think there will be more than ನಾವು ಪ್ಲ್ಯಾನ್ ಮಾಡಿರೋ ಜಾಸ್ತಿ ಸಾಂಗ್ಸ್ ಇರುತ್ತೆ, because I felt like ಎಡಿಟಲ್ಲಿ ನೋಡುವಾಗ ಎಲ್ಲರಿಗೂ ಅನಿಸ್ತು ಇನ್ನೊಂದು ಸಾಂಗ್ ಆ್ಯಡ್ ಮಾಡೋಕ್ಕೆ ಅವಶ್ಯಕತೆ ಇತ್ತು ಅಂತ. ಸೊ ಹಂಗಾಗಿ ಇನ್ನೊಂದು ಪ್ಯಾಥೋ ಸಾಂಗ್ ಆ್ಯಡ್ ಮಾಡಿದ್ದಾರೆ. ಸೊ ಅವರೇ ನಂಬರ್ ಹೇಳಬೇಕು ಆ್ಯಕ್ಚುಲಿ.
ಪ್ಯಾಥೋ ಕೂಡ ಫಿಲ್ಮಲ್ಲಿ ಇದೆ.
ಇದೆ ಇದೆ ಇದೆ, of course, yeah.
okay. ಮತ್ತೆ ಈ ಸಿನಿಮಾದಲ್ಲಿ ನೀವು ತೆಗೆದಿರೋದ್ರಲ್ಲಿ ಯಾವ್ದು ನಿಮ್ಮ favourite song?
Actually favourite, actually ಇದಕ್ಕೆ ಮುಂಚೆ ನಾನು ಈ ಥರ ಒಂದು ಸಿನಿಮ್ಯಾಟಿಕ್ ಡಾನ್ಸ್ ಯಾವುದು ಸಿನಿಮಾಲಿ ಮಾಡಿಲ್ಲ ವಿತ್ ಬ್ಯಾಕ್ಗ್ರೌಂಡ್ ಡಾನ್ಸ್. ಸೊ ಅದು ಒಂಥರ ಚಾಲೆಂಜ್ ಆಗಿತ್ತು and it was exciting. So that was one. ಮತ್ತು ಈ ಅಫ್ಕೋರ್ಸ್ ಈ ನಮ್ಮದು title song was the song, ಅದು ತುಂಬ ಇಷ್ಟ ಆಯಿತು and I enjoyed shooting for that. Yes.
ಇನ್ನು ನಿಮ್ಮ unlock raghava ಸಿನಿಮಾದ ಟೆಕ್ನಿಷಿಯನ್ ಟೀಮ್ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಸಿ, ನಿಮ್ದು ಹಾಡು ಕೇಳುವಾಗ ನಮ್ಗೆ ಗೊತ್ತಾಗುತ್ತೆ ಅನೂಪ್ ಸೀಳಿನ್ ಸರ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂದರೆ, ಅಫ್ಕೋರ್ಸ್ ದೀಪಕ್ ಸರ್ is ಇದಕ್ಕೆ ಮುಂಚೆ ತುಂಬ ಕನ್ನಡ ಸಿನಿಮಾ ಮಾಡಿದ್ದಾರೆ and he brings his expertise, and Satya sir ಕತೆ ಬರೆದಿದ್ದಾರೆ. So Satya sir also, of course, is a national award winning director and writer. So ಹಾಗಾಗಿ I think technically ನಮ್ಮ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ and that I am very confident about. And of course ನಮ್ಮ DOP ತುಂಬ ಚೆನ್ನಾಗಿ, the visuals are amazing, so yeah.
Okay, ಇನ್ನು ಸಿನಿಮಾ ಬಗ್ಗೆ, ಸಿನಿಮಾದಲ್ಲಿರೋ ಸೀನ್ಸ್ಗಳಿರ್ಬೋದು ಅಥವಾ ನಿಮ್ಮ ಫೇವ್ರೇಟ್ ಅನ್ನೋ ಒಂದಿಷ್ಟು ಕ್ಯಾರೆಕ್ಟರ್ ಇರ್ಬೋದು, ಯಾವ ಯಾವ ರೀತಿಯಾಗಿದೆ ಮ್ಯಾಮ್?
I think ನಮ್ದು ಅದು, I don't if I can say it, but I think ನಮ್ದು ಶೋಭರಾಜ್ ಸರ್ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಮ್ಮದು ಚಿತ್ರದುರ್ಗ ಪೋರ್ಷನ್ಸ್ ಚಾಲೆಂಜಿಂಗ್ ಆಗಿತ್ತು because ತುಂಬ ಬಿಸಿಲಿತ್ತು, but I think it was the most challenging, but visually and as an actor, physically and technically challenging ತುಂಬ ಇತ್ತು, but I think that was my favourite.
ಇಷ್ಟರೊಳಗೆ ನೀವು ಶೂಟ್ ಮಾಡಿರೋ ಸಿನಿಮಾಗಳಿಗೂ ಈ ಸಿನಿಮಾಗೂ ಏನು ತುಂಬ ಡಿಫ್ರೆನ್ಸಸ್ ಅಂತ?
I think ಕತೆನೇ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಆಲ್ಸೋ ನಮ್ಮ ಲೊಕೇಶನ್ಸ್ ತುಂಬ ಡಿಫ್ರೆಂಟ್ ಆಗಿ ಅನಿಸ್ತು ನನಗೆ, because it is a barren land. ಚಿತ್ರದುರ್ಗದಲ್ಲಿ ಯಾವುದೋ ಒಂದು wind mill, in between a wind ಮಿಲ್ಲಲ್ಲಿ ನಾವು ಶೂಟ್ ಮಾಡಿದ್ದೀವಿ. I think location wise, ನಮ್ಮ ಸ್ಟೋರಿ ವೈಸ್ ಆ್ಯಂಡ್ ವೈಸ್ ಎಲ್ಲ ಡಿಫ್ರೆಂಟ್ ಆಗಿತ್ತು. So yes.
Okay, cinema ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರೋ ಆಡಿಯನ್ಸ್ಗೆ ಕೊನೆಯದಾಗಿ ಏನು ಹೇಳ್ತೀರಾ ಮ್ಯಾಮ್ ಸಿನಿಮಾ ಬಗ್ಗೆ?
ಸಿ, ಇದೊಂದು fun family film. Just come enjoy it as it is. ನಾವು ಎಲ್ಲರೂ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಆಲ್ಸೋ 2 ಇಯರ್ ಗ್ಯಾಪ್ ಆದಮೇಲೆ ಸಿನಿಮಾ ಆಚೆ ಬರ್ತಾ ಇದೆ. ಸೊ ಅದ್ರದ್ದು ರಿಸಲ್ಟ್ಸ್ ನಿಮ್ಗೆ ಕಾಣುತ್ತೆ ಸ್ಕ್ರೀನಲ್ಲಿ, ಅದ್ರದ್ದು ಎಫರ್ಟ್ಸ್ ಕಾಣುತ್ತೆ. ಆ್ಯಂಡ್ I think ಎಲ್ಲರೂ ಬಂದು ನೋಡಬೇಕು. Like, it is just supporting us ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.